Hello, very good morning. Welcome back to Chaithra Hegde YouTube channel. Guys, ನಾನು 5:30ಗೆ ಇವತ್ತು ಎದ್ದು ರೆಡಿ ಆಗ್ತಾ ಇದ್ದೀನಿ. Because ಹೇಳ್ತೀನಿ ಹೋಗ್ತಾ ಹೋಗ್ತಾ ಏನಕ್ಕೆ ಅಂತ ಹೇಳಿ. ಸೊ ಇವಾಗ ಟೈಮ್ 6 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ಸೊ ನಾನು 10 ನಿಮಿಷದೊಳಗಡೆ ನನ್ನ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಕೊಂಡು ರೆಡಿ ಆಗಬೇಕು. ಇಲ್ಲಿ ಕಾಣಿಸ್ತಾ ಇಲ್ಲ ನಿಮಗೆ, ಸ್ಟ್ರೈಟ್ನಿಂಗ್ ಚಾರ್ಜ್ಗೆ ಹಾಕಿದ್ದೀನಿ. Because ಎಲ್ಲರೂ ಮಲಗಿದ್ದಾರೆ, ಮತ್ತು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ. ಇಲ್ಲಿ ಒಂದು ನಿಮಿಷ ಟಾರ್ಚ್ ಆನ್ ಮಾಡ್ತೀನಿ ತಡೀರಿ. ಸ್ಟ್ರೈಟ್ನಿಂಗ್ ಸ್ವಲ್ಪ ಹೀಟ್ ಆದ ತಕ್ಷಣ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ರೆಡಿ ಆಗಬೇಕು. ಸಿಗ್ತೀನಿ ಗೈಸ್. ನಾನು ಫೈನಲಿ ರೆಡಿ ಆದೆ. ಅಲ್ಲಿ ಹೋದ್ಮೇಲೆ ಫ್ರೀಯಾಗಿ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಸ್ಟ್ರೈಟ್ನಿಂಗ್ ಎಲ್ಲ ಹಾಳಾಗುತ್ತೋ ಅಂತ ಭಯ, ಬಟ್ ಸ್ಟಿಲ್ ಖುಷಿ ಆಗ್ತಿದೆ. ಏನೋ ಹೊಸ್ದಾಗಿ ಸಾಧನೆ ಮಾಡಕ್ಕಂತ ಇಲ್ಲ, ಎರಡನೇ ಹೆಜ್ಜೆ. ಗೈಸ್, 7 ಗಂಟೆಗೆ ತಾಳಗುಪ್ಪ ಎಕ್ಸ್ಪ್ರೆಸ್ ಇದೆ. ಸೊ ಅದಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಇವಾಗ ನನಗೆ ಡ್ರಾಪ್ ಮಾಡಲಿಕ್ಕೆ ಪಡ್ಡು ಬರ್ತಾನೆ. ಅನ್ಫಾರ್ಚುನೇಟ್ಲಿ ಚೇತು ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಸೊ ಅವ್ನು ಇವತ್ತು ಬರೋದಕ್ಕಾಗಲ್ಲ. ಹಾಗೆ ಕಾಲ್ ಮಾಡಿ ಎಲ್ಲ ಅಪ್ಡೇಟ್ನ ಕೊಡ್ತಾ ಇದ್ದಾನೆ. ಇವಾಗ ಪಡ್ಡುಗೆ 6:30 ಆಯಿತು, ಇವಾಗ ಕಾಲ್ ಮಾಡಿದ್ದೀನಿ. ಸೊ ಅವ್ನು ಸ್ವಲ್ಪ ಮಾತಾಡುತ್ತೆ, ಅಲ್ಲಿ ತೊಳ್ಕೊಂಡು ಫ್ರೆಶ್ ಆಗಿ ನನಗೆ ಡ್ರಾಪ್ ಮಾಡಿ ಆಮೇಲೆ ಲೀವೆಲ್ಲ ಏನು ಕೇಳಿಲ್ಲ ಅಂತ. ಸೊ ನಾನು ಟ್ರೈನ್ ಫಸ್ಟ್.
ಗೈಸ್, ಪಡ್ಡು ಬಂದಿದ್ದಾನೆ ನಂಗೆ ಡ್ರಾಪ್ ಮಾಡಕ್ಕೆ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಜೊತೆಗೆ ಬರ್ತಾನೇನೋ. ಇಲ್ಲ ಗೈಸ್, ನಾವಿವಾಗ ಶಿವಮೊಗ್ಗ ಟೌನ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ಇವಾಗ ಹೋಗಿ ಟಿಕೆಟ್ ತಗೊಂಡು ಟ್ರೈನ್ ಹತ್ರ ಹೋಗ್ಬೇಕು.
ನಾವು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಟಿಕೆಟ್ ತಗೊಂಡು.
ಗೈಸ್, ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಅಲ್ಲಿ ಇಷ್ಟು ಜನ ಇದ್ದಾರೆ ಮ್ಯಾಂಗ್ಳೂರಿಗೆ ಹೋಗೋದಿಕ್ಕೆ. ಸೊ ನಂಗೆ ಟ್ರೈನಲ್ಲಿ ಸೀಟ್ ಸಿಗುತ್ತಾ ಅನ್ನೋದೇ ಡೌಟ್ ಆಗ್ತಾ ಇದೆ ಇವಾಗ. ಗೈಸ್, ಇನ್ನು ನಾನು ಟ್ರೈನೇ ಹತ್ತಿಲ್ಲ, ಈಗಲೇ ಹೇರ್ ಸ್ಟೈಲ್ ಈ ತರ ಆಗ್ಬಿಟ್ಟಿದೆ.
ಕಾಣಿಸ್ತೇನೋ ಅಂತ ಭಯ ಆಗ್ತಿದೆ. ನಾನಿವತ್ತು ಏನಕ್ಕೆ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ರೆ, ಇವತ್ತು ನಾನಾ ನಿನ್ನ ರಿಯಾಲಿಟಿ ಶೋ ನಡೀತಾ ಇತ್ತು. ಅಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಬಂದಿರುವಂತಹ ಆಡಿಷನ್. ಸೊ ಅದಕ್ಕೆ ಇವತ್ತು ನಮ್ಗೆ ಬ್ಯಾಂಗ್ಳೂರಲ್ಲಿ ಒಂದು ಲೊಕೇಶನ್ ಕೊಟ್ಟು ಹೇಳಿದ್ದಾರೆ, ಅಲ್ಲಿಗೆ ಬರ್ಬೇಕು ಅಂತ. ಸೊ ಇವತ್ತು interview ಮತ್ತೆ Photoshoot ಇರುತ್ತೆ. ಸೊ ಅದನ್ನ ಮುಗಿಸೋದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ ನಾನು ಮತ್ತೆ. ನಮ್ಗೆ ಟ್ರೈನ್ ಹತ್ತಿದ ತಕ್ಷಣನೇ ರಿಸರ್ವೇಶನ್ ಸೀಟ್ ಸಿಕ್ಕಿತ್ತು. ಆಮೇಲೆ ಫುಲ್ ಲಾಸ್ಟ್ ಬುಕ್ ಬಂದು ಕುತ್ಕೊಂಡಿದೀವಿ. ಇವಾಗ ಟ್ರೈನ್ ಹೊರಡ್ತಾ ಇದೆ. ಬಾಯ್ ಬಾಯ್ ಶಿವಮೊಗ್ಗ. ಗೈಸ್, ನಾನಿವಾಗ ಪಲಾವ್ ತಗೊಂಡಿದ್ದೀನಿ.
ಎಲ್ಲರೂ
ಪಡ್ಡು ಇನ್ ತಿನ್ನೋದೇ ಇಲ್ವಂತೆ ಟ್ರೈನಲ್ಲಿ. ನಾನು ತಿನ್ಬಾರ್ದು ಅನ್ಕೊಂಡಿದ್ದೆ, ಬಟ್ ನಂಗೆ ತುಂಬಾ ಹಸಿವಾಗ್ತಿದೆ, ಇವಾಗ್ಲೇ ತಿಂತೀನಿ. ಗೈಸ್, ತುಮಕೂರಲ್ಲಿ ನನ್ನ ತಂಗಿ ಬಂದವಳೆ. ಬಾರೆ ಇಲ್ಲಿ, ನಾನು ಇಳಿದ್ ಬರಕ್ಕಾಗಲ್ಲ. ಬಿ ಹಾಯ್. ತಿಂಡಿ ತಗೊಂಡ್ ಬಂದಿದ್ದಾಳೆ. ಅದು ಅವಾಗ್ಲೇ ತಿನ್ಕೊಂಡ್ ತಿನ್ ಚೆನ್ನಾಗಿರ್ಲಿಲ್ಲ. ಇವಾಗ ಊಟ ನೋಡಿ ಖುಷಿ ಆಗ್ತಿದೆ ನಂಗೆ. ನನ್ ತಂಗಿ ತಂದ್ಕೊಟ್ಟೋದ್ಲು ಪಾಪ.
ಏ ರಾಜಣ್ಣ ಎಲ್ಲ ಏನ್ ಮಾಡ್ತಾವ್ರೆ?
ಗೈಸ್, ಈ ಊಟನ ನನ್ ತಂಗಿ ಹತ್ರ ತರಿಸ್ದೆ. ನಿಜವಾಗ್ಲೂ ಟೊಮೆಟೊ ಸಖತ್ತಾಗಿದೆ.
ಓ, ಇನ್ನೂ ಎದ್ದಿಲ್ಲ.
ದುಡ್ಡು ಕೊಟ್ಟಿದ್ದಕ್ಕೂನು.
ಮಳೆನಾ?
ಗೈಸ್, ನಾವಿವಾಗ ಊಬರ್ನ ಬುಕ್ ಮಾಡಿದ್ವಿ. ಇವಾಗ ಮೆಜೆಸ್ಟಿಕ್ ಇಂದ ಬಿಟ್ಟಿದ್ದೀವಿ. ಸೊ ಇನ್ನು 1 ಅವರ್ ಆಗುತ್ತೆ ನಾವು ನಮ್ ಡೆಸ್ಟಿನಿನ ರೀಚ್ ಮಾಡೋದಿಕ್ಕೆ. ನಮ್ಮ ಲೊಕೇಶನ್ ಬಂದು ಬ್ರಿಕ್ ಓವನ್ ಅಲ್ಲಿ ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕು. ಸೊ ಹೋಗಾದ್ಮೇಲೆ ಎಲ್ಲ ತೋರಿಸ್ತೀನಿ. ನಾನು ಮೊದಲನೇ ಸಲ ಹೋಗ್ತಾ ಇರೋದು ಆಡಿಷನ್ಗೆ. ಗೊತ್ತಿಲ್ಲ ಹೇಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್. ಒಳಗ್ ಹೋಗ್ತಾ ಇದ್ದೀನಿ ಈಗ ಸೆಕೆಂಡ್ ಫ್ಲೋರ್. ಈ ಫಾರ್ಮ್ ಕೊಟ್ಟಿದ್ದಾರೆ, ಫಸ್ಟ್ ಇದನ್ನ ಫಿಲ್ಅಪ್ ಮಾಡಬೇಕು.
ನೀವೆಲ್ಲಿಂದ ಬಂದಿರೋದು? ಎಲ್ಲಿಂದ ಬಂದಿರೋದು ನೀವು?
ಹುಬ್ಳಿ.
ಹುಬ್ಳಿ. ನೀವು?
ರಾಯಚೂರು.
ಅಲ್ಲಿಂದ ಬಂದಿರೋದಾ?
ನೀವು?
ನಾನು ಶಿವಮೊಗ್ಗದಿಂದ.
ಶಿವಮೊಗ್ಗ. ಶಿವಮೊಗ್ಗದಲ್ಲಿ?
ಶಿವಮೊಗ್ಗದಲ್ಲಿ ಗೋಪಾಳ.
ಗೋಪಾಲ.
ಗೊತ್ತಾ?
ನಾನು ಶಿವಮೊಗ್ಗ.
ಹೌದಾ?
ಮೆಗನ್ ಹಾಸ್ಪಿಟಲ್ ಅಲ್ಲಿ.
ಹೋ.
ಶರಾವತಿ ನಗರ.
ಶರಾವತಿ ನಗರ ಗೊತ್ತು. ಆಕ್ಚುಲಿ ಫಾರ್ಮ್ ಎಲ್ಲ ಫಿಲಪ್ ಮಾಡಿದ್ದಾದ್ಮೇಲೆ interview ತಗೊಂಡ್ರು. ಸೊ interview ಆದ ತಕ್ಷಣ photoshoot ಎಲ್ಲ ಮುಗಿಸಿ ಇವಾಗ ಎಲ್ಲ ಮುಗೀತು, ಕೂತಿದ್ದೀವಿ. ಇನ್ ಮಿಕ್ಕಿದ ಪ್ರಾಸೆಸ್ ಎಲ್ಲ ಮೇಲಲ್ಲಿ ಹೇಳ್ತೀವಿ ಅಂತ ಹೇಳಿದ್ರು. ಸೊ ವೇಟ್ ಮಾಡಿ. ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಇವರಿಬ್ಬರೇ ಪರಿಚಯ ಆಗಿರೋದು. ಇವರು ರಾಯಚೂರವರು, ಸಮೀಲ್ ಅಂತ, ಸಮೀರ.
ಸಲೀಂ.
ಸಾರಿ ಸಾರಿ, ಸಲೀಂ ಅಂತ ಇವ್ರ ಹೆಸರು. ಸೊ ಇವರು ನಿಮ್ಮೂರು?
ನಾನು ವಿನಯ್ ಕುಮಾರ್, ನಾನು ಹುಬ್ಳಿ ಅವನು.
ಹುಬ್ಳಿ ಅವರು. ಸ್ಟಾರ್ಟಿಂಗು ಇವರೇ ಪರಿಚಯ ಆಗಿದ್ದು, ಲಾಸ್ಟಿಗೂ ಇವರೇ ಪರಿಚಯ ಆಗಿದ್ದು.
ಅಲ್ಲೊಂದು ಹುಡುಗಿ ಕುಂತ ನೋಡ್ರಿ.
ಹಂಗೆಲ್ಲ ಹೇಳ್ಬಾರ್ದು. ಸೊ ಇಲ್ಲಿಗೆ ಬಂದಿರತಕ್ಕಂತಹ ಕಂಟೆಸ್ಟೆಂಟ್ಸ್ ಇವ್ರದ್ದೆಲ್ಲಾರ್ದು ಮುಗ್ದಿದೆ. ಸೊ ಇಲ್ಲಿ interview ತಗೊಂತಾರೆ. ಆಮೇಲೆ ಆ ಕಡೆ ಅಲ್ಲಿ ಒಬ್ರು ನಿಂತಿದಾರಲ್ಲ, ಅಲ್ಲಿ photoshoot.
ಈ ಹುಡುಗ ಅದ ನೋಡ್ರಿ, ಈ ಹುಡುಗ ಭಾರಿ ಅದಾನ್ರಿ.
ಯಾಕ್ರಿ ಅವರು ಇವ್ರು ಊರವರು.
ಎಂಪ್ಲಾಯ್ ಇಲ್ಲಿ ಇದು. ಇಲ್ಲೆಲ್ಲ ಹ್ಯಾಂಡಲ್ ಮಾಡ್ತಾರ್ರಿ. ಇವ್ರ ನೋಡ್ರಿ, 228 ನಂಬರ್ ರೀ ಇವ್ರದ. ಇವರು ಒಂದ್ ಹಾಡು ಹಾಡಿದ್ರಿ. ಆಮೇಲೆ ಇಲ್ಲೊಬ್ರು ಕುಂತಿದ್ರಿ, ಅವ್ರ ಈಗ ಇಲ್ರಿ, ಅವರು ಹಾಡು ಹಾಡಿದ್ರಿ. ಈ ಹುಡುಗರ ಏನದನ್ರಿ, ಏನ್ ಇಲ್ಲ ಬಿಡ್ರಿ, ಹಂಗೆ ಹೇಳ್ದೆ ಸುಮ್ಮನೆ.
ಅಷ್ಟೇ. ಸಾಂಗ್ಸ್ ಎಲ್ಲ ಹಾಡಿದ್ರು ತುಂಬಾ ಚೆನ್ನಾಗಿ. ಒಬ್ರು ತುಂಬಾ ಚೆನ್ನಾಗಿ ಹಾಡಿದ್ರು, ಬಟ್ ಅವರು ಹೋದ್ರು. ಇದು ಫಸ್ಟ್ ಫ್ಲೋರ್ ಅಲ್ಲಿ ಸಲೂನ್ ಇದೆ. ಬಾಯ್ ಗೈಸ್, ನೆಕ್ಸ್ಟ್ ಸಿಗೋಣ. ಗೈಸ್, interview ಎಲ್ಲ ಮುಗೀತು. ಸೊ ಇವಾಗ ನಾನು ಏನಾದ್ರು ಕುಡಿಯಕ್ಕೆ ಮತ್ತೆ ತಿನ್ನಕ್ಕೆ ತಗೊಳ್ತಾ ಇದ್ದೀನಿ. ನಂಗೆ ಬಾದಾಮ್ ಹಾಲು ಮತ್ತೆ ಎಗ್ ಪಫ್ಸ್, ಪಡ್ಡುಗೇನು ಇಲ್ಲ. ಗೈಸ್, ನಾನು ಬಾದಾಮ್ ಹಾಲು ಮತ್ತೆ ಎಗ್ ಪಫ್ ಆರ್ಡರ್ ಮಾಡಿದ್ದೆ. ಸೊ ನಂಗೆ ಇಷ್ಟಷ್ಟೇ, ಪಡ್ಡುಗೇನು ಇಲ್ಲ. Next plan.
Shivamogga ನಡೀತಾ ಇರ್ಬೇಕು.
ಇವಾಗ ಆಟೋದಲ್ಲಿ ಮೆಜೆಸ್ಟಿಕ್ ಹೋಗ್ಬೇಕು. ನಡೀರಿ ಅಣ್ಣ. OTP ಹೇಳ್ಬೇಕಾ? ಗೈಸ್, ಇವಾಗ ಎಲ್ಲ ಮುಗೀತು. 3 ಗಂಟೆ ಇವಾಗ. 1 ಅವರ್ ಬೇಕು ಮೆಜೆಸ್ಟಿಕ್ ಹೋಗುವಷ್ಟರಿಗೆ. ಅಲ್ಲಿಂದ ಬಸ್ಸು, ಗೌರ್ಮೆಂಟ್ ಬಸ್ಸಿಗೆ ಹೋಗ್ಬೇಕು. ನನ್ ಪಾಸ್, ಸಾರಿ ಸಾರಿ, ನಂದು ಆಧಾರ್ ಕಾರ್ಡ್, ಒಂದು ದುಡ್ಡು.
ಇಲ್ಲಿ ಬಿಟ್ರೆ ಎಷ್ಟೊತ್ತಿಗೆ ಹೊರಡೋದು ಹೇಳು? ಅಂದ್ರೆ ಇಲ್ಲಿ 6 ಗಂಟೆಗೆ, ಹಾ, ಇಲ್ಲ 5 ಗಂಟೆಗೆ ಹತ್ತಿದ್ರೆ ಶಿವಮೊಗ್ಗ ಎಷ್ಟೊತ್ತಿಗೆ ಹೋಗ್ತೀವಿ?
11:30.
11:30. 11:30ಗೆ ಶಿವಮೊಗ್ಗದಲ್ಲಿ ಇರ್ತೀವಂತೆ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ. ಲಾಸ್ಟ್ ಟೈಮ್ ನಾವು ಮೆಜೆಸ್ಟಿಕ್ ಅಲ್ಲಿ ಸ್ವಾತಿ ಡಿಲಕ್ಸ್ ಅಂತ ಇಲ್ಲೇ ಊಟ ಮಾಡಿದ್ವಿ. ಸೊ ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.
Jeera rice, ghee rice.
ನಾವೇನು ಆರ್ಡರ್ ಮಾಡೋಣ? ನಾನು ಅಲ್ಲಿ ಕೊಡ್ಲಾ?
ರೋಟಿ, ತಂದೂರಿ ರೋಟಿ.
ನಂಗೆ ಮೊಸರನ್ನ ಮತ್ತೆ ಇವನಿಗೆ ವೆಜ್ ಅಲ್ಲಿ ಒಂದ್ ಫುಲ್ ಊಟ ಅಂತೆ. ಹೇಳವ್ರಿಗೆ. ರೈಸ್, ಮೊಸರನ್ನ ಮತ್ತೆ ಒಂದ್ ಊಟ ಆರ್ಡರ್ ಮಾಡಿದ್ವಿ. ಒಂದ್ ಮೊಸರನ್ನ ತಿನ್ಕೊಂತೀನಿ, ಒಂದ್ ಊಟ ತಿನ್ಕೊಂತಾನೆ. ಇಬ್ರು ಊಟ ಪಡ್ಡಗ್ ಹಾಕೋ ಸೈಡ್ ಐಟಮ್ಸ್ ಎಲ್ಲ ನನಗೇನೆ.
ಹಾಕ್ಸ್ಬಿಲ್ಲ, ಸ್ವಲ್ಪ ದಾಲ್ ಹಾಕ್ಸ್ತಿದ್ಯಾ?
ನನಗ್ ಸಪ್ರೇಟ್ ಹಾಕಲ್ವಾ?
ಹಾಕ್ತಾರೆ, ಯಾಕಲ್ಲ?
ನೋಡಿ ಗೈಸ್, ನನ್ ಮೊಸರನ್ನ ನಮ್ ಪಡ್ಡದ್ರಲ್ಲ ಎಲ್ಲ ಶೇರಿಂಗ್ ನಮ್ದು. ಪಲ್ಯ ಹಾಕ ಕೇಳು. ಗೈಸ್, ಕೊನೆಗೆ ಊಟನೂ ಮುಗೀತು. ನಮ್ ಶಿವಮೊಗ್ಗ ಬಸ್ ಕೂಡ ರೆಡಿ ಇದೆ, ಇವಾಗ ಹೋಗೋದು. ಫೋನ್ ಪೇ ಇದ್ಯಾ ಕೇಳ್ಬೇಕು ಒಂದ್ಸಲ. ಗೈಸ್, 4:54ಕ್ಕೆ ಬಸ್ ಹತ್ತಿದೀವಿ. ಮಧ್ಯರಾತ್ರಿ 1 ಗಂಟೆ 2 ಗಂಟೆಗೆ ಶಿವಮೊಗ್ಗ ತಲುಪುತ್ತಂತೆ.